ಅಂದ್ರೆ ಈಗೇನು ಇವ್ರನ್ನ ಆಟೋ ಡ್ರೈವರ್ ಆಗಿ ನೋಡ್ತಿರೋ, ಇದು ಇವ್ರು ನಿಜವಾಗ್ಲೂ ಆಟೋ ಡ್ರೈವರ್ ಅಲ್ಲ.
ಆಟೋದೋರ್ಗೆ ತೊಂದ್ರೆ ನೂರು, ಕೇಳೋರು ಯಾರು?
ಬೇರೆ ತರನೇ ಕಾಣಿಸ್ತೆ. ಆದ್ರೆ ಅವ್ರ ಕಣ್ಣು ನಾನು ಒಳ್ಳೆಯವನಾಗಿ ಗುರುತಿಸ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ನನಗೆ ಬ್ಯಾಕ್ ಗ್ರೌಂಡ್ ತಂದೆ ಇಲ್ಲ. ಅದೇ ರೀತಿನೇ ನಮ್ಮ ಬಾಸ್ಗೂ ಸಹ ಅವ್ರ ತಂದೆ ಇಲ್ದ್ರೆ ಎಷ್ಟು ಕಷ್ಟಪಟ್ಟು ಈ ಮಟ್ಟಕ್ಕೆ ಹೆಸರು ಮಾಡಿದಾರೆ ಅಂದ್ರೆ ಆ ಕಷ್ಟ, ಆ ನೋವು, ಆ ಸುಖ ಆ ಮನುಷ್ಯನ್ ಗೊತ್ತು. ಏಯ್ ನೀನು ಈ ದಾರಿಲಿ ಹೋಗು, ನೀನು ಈ ದಾರಿಲಿ ಹೋದ್ರೆ ನೀನು ಉದ್ಧಾರ ಆಗ್ತೀಯ ಅಂತ ಹೇಳೋ ಒಬ್ರು ಇಲ್ಲ ಸರ್ ನನ್ಗೆ. ಏನಕ್ಕೆ ಅಂದ್ರೆ ತಂದೆ ಇಲ್ಲ. ಬಂಡ್ಲು ಬಂಡ್ಲು ದುಡ್ಡು ಇಟ್ಟಿರ್ಬೇಕು, ಒಂದ್ ನಾಲ್ಕೈದು ಬಿಲ್ಡಿಂಗ್ ಇಟ್ಟಿರ್ಬೇಕು. ನೋಡಿ ಸರ್, ಅವತ್ತ ಸಮಾಜದ ಮಕ್ಳಿಗೆ ಅವ್ನ್ ಏನಿಲ್ಲ ಅಂದ್ರು ಬಟ್ ಅವನ ಹತ್ರ ಒಳ್ಳೆ ಗುಣ ಅನ್ನೋದು ಅವನ ಹತ್ರ ಏನು ಇರಲ್ಲ. ಅಂತವನು ಕೊಡೋ ಬೆಲೆ ಸರ್, ಒಳ್ಳೆ ಗುಣ ಇರೋ ಬಡವನ್ ಕೊಡಲ್ಲ ಸರ್. ಇವತ್ತು ನಾನು ದಿನ ಸಾವಿರ ರೂಪಾಯಿ ನಾನು ದುಡಿತೀನಿ ಸರ್. ದಿನ ಸಾವಿರ ರೂಪಾಯಿ ದುಡಿಬೇಕಾದ್ರೆ ಅವತ್ತೊಂದು ದಿನ ದಿನಕ್ಕೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ದೆ ಸರ್.
ಓಕೆ, ಅಂದ್ರೆ ನಿಮ್ ಸಂಪಾದನೆ ಎಷ್ಟಿತ್ತು ಮಂತ್ಲಿ?
ದಿನಕ್ಕೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ದೆ ಸರ್. ಪರ್ ಮಂತ್ ನನ್ಗೆ ಅವಾಗ ಮೂರಿಂದ ಮೂರುವರೆ ಲಕ್ಷ ಇತ್ತು ಸರ್. ಅದರಲ್ಲಿ ನಮ್ಮ ತಾಯಿನ, ಏ ನಮ್ಮ ಅಪ್ಪ ಸತ್ತಿದ ತಕ್ಷಣ, ಏ ನೀನು ಮನೆ ಬಿಟ್ಟೋಗು, ಆಸಿಡ್ ಹಾಕ್ತೀನಿ, ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ನಿನ್ ಮಕ್ಕಳನ್ನ ಕರ್ಕೊಂಡು ಊರ್ ಬಿಟ್ಟೋಗು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಒಬ್ರು ವಿಶೇಷ ಪರ್ಸನ್ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಆಲ್ರೆಡಿ ಇವ್ರು ನೋಡಿರ್ತೀರಾ, ಯಾವುದೇ ಇನ್ಸ್ಟಾಗ್ರಾಮ್ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗ್ಬೋದು, ಮತ್ತೆ ಯೂಟ್ಯೂಬ್ ಆಗ್ಬೋದು, ಇವ್ರು ಆಲ್ರೆಡಿ ಕಾಣಿಸ್ಕೊಂಡಿದ್ದಾರೆ. ಎಸ್ಪೆಷಲಿ ಒಬ್ಬ ದರ್ಶನ್ ಅವರ ಅಭಿಮಾನಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಇವರು ದರ್ಶನ್ ಅವರ ಅಭಿಮಾನಿ ಆಗೋದಕ್ಕಿಂತ ಮುಂಚೆ ಯಾಕೆ ಅವರು ಅಷ್ಟೊಂದು ಇಷ್ಟ, ಯಾಕೆ ಅವ್ರನ್ನ ಅಷ್ಟು ಇಷ್ಟ ಪಡ್ತಾರೆ, ಏನ್ ಕಾರಣ, ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಇವರ ಬ್ಯಾಕ್ ಗ್ರೌಂಡೇ ಬೇರೆ ಇದೆ. ಅಂದ್ರೆ ಈಗೇನು ಇವ್ರನ್ನ ಆಟೋ ಡ್ರೈವರ್ ಆಗಿ ನೋಡ್ತಿರೋ, ಇದು ಇವ್ರು ನಿಜವಾಗ್ಲೂ ಆಟೋ ಡ್ರೈವರ್ ಅಲ್ಲ. ಇವ್ರು ಏನು ಅನ್ನೋದನ್ನ ಇವ್ರ ಬಾಯಿಂದ ತಿಳ್ಕೋಣ. ಸೊ ಬನ್ನಿ ಮಾತಾಡ್ಸೋಣ. ರಾಜು ಅವರೇ ನಮಸ್ತೆ. ಈಗ ನಿಮ್ಮನ್ನ ಎಲ್ಲಾ ಕಡೆ ನೋಡಿದೀನಿ, ನಾವು ನಾನು ನಿಮ್ಮನ್ನ ಮಾತಾಡ್ಸಿದೀನಿ. ಆ, ಏನಂದ್ರೆ ನಿಮ್ಮನ್ನ ಒಬ್ಬ ದರ್ಶನ್ ಅಭಿಮಾನಿ, ದರ್ಶನ್ ಬಗ್ಗೆ ಏನೋ ಒಂದು ಮಾತಾಡ್ತೀರಾ, ಆ ಎಲ್ಲೇ ದರ್ಶನ್ ಏನೇ ಒಂದು ಸಮಸ್ಯೆ ಬಂದಾಗ ಒಂದು ಮಾತಾಡ್ತೀರಾ ಅನ್ನೋ ಒಂದು ಉದ್ದೇಶದಲ್ಲಿ ನಿಮ್ಮನ್ನ ಮಾತಾಡ್ತೀನಿ.
ಹೌದು
ಆದ್ರೆ ನೀವು ಹೇಳಿದಾಗ್ಲೇ ಗೊತ್ತಾಗಿದ್ದು ನಿಮ್ದು ಒಂದು ಬ್ಯಾಕ್ ಗ್ರೌಂಡ್ ಬೇರೆ ತರ ಇದೆ ಅಂತ. ಮೊದಲನೇದಾಗಿ ನೀವು ಯಾಕೆ ದರ್ಶನ್ ಅವ್ರನ್ನ ಅಷ್ಟು ಇಷ್ಟಪಡ್ತೀರಾ?
ಸರ್, ಮೊದಲನೇದಾಗಿ ಏನು ಅಂತಂದ್ರೆ ಸರ್, ಈಗ ದರ್ಶನ್ ಅವ್ರಿಗೆ ತಂದೆ ಇಲ್ಲ. ತಂದೆ ಇಲ್ದಿರ ಇವತ್ತು ಒಬ್ಬ ಮನುಷ್ಯ ಎಷ್ಟು ಕಷ್ಟಪಟ್ಟು ಮೇಲ್ ಬಂದಿದ್ದಾನೆ ಅನ್ನೋದಕ್ಕೆ ಉದಾಹರಣೆ ನಾವಿದೀವಿ. ಈಗ ನಮಗೂ ತಂದೆ ಇಲ್ಲ, ಎಷ್ಟು ಅವಮಾನಗಳಾಗಿದೆ, ಎಷ್ಟು ನೋವು ತಿಂದಿದೀವಿ, ನಮ್ಮನ್ನ ಎಷ್ಟು ನಮ್ಮನ್ನ ಕೀಳ ನೋಡಿದ್ದಾರೆ. ತಂದೆ ಇಲ್ಲ ಅಂದ ತಕ್ಷಣ ನಮ್ಮನ್ನ ಈಚೆ ಇಟ್ಬಿಟ್ರು ಸರ್. ಸಂಬಂಧದಿಂದ ಆಗಿರ್ಬೋದು, ಸಮಾಜದಿಂದ ಆಗಿರ್ಬೋದು, ನಮ್ಮನ್ನ ದೂರ ಇಟ್ಬಿಟ್ರು ಸರ್. ಯಾಕಂದ್ರೆ ಗುರ್ಸೋರ್ ಕಮ್ಮಿ ಆಗ ಅದ್ರ ಮಧ್ಯದಲ್ಲಿ ನಾವೇನೋ ಮಾಡ್ಬೇಕು ಅಂತ ನಾವು ಹೋರಾಟ ಮಾಡ್ಕೊಂಡು ಪ್ರತಿ ಸರಿನೂ ಎಲ್ಲಾರ್ನು ನಾವೇನೋ ಇಲ್ಲ ನಾವು ಇದೀವಿ ಅಂತ ತೋರ್ಸ್ಕೋಬೇಕಲ್ಲ, ಆ ತೋರ್ಸ್ಕೋಬೇಕಾದ್ರೆ ನಾವು ಮುಂದೆ ಹೋಗ್ತೀವಿ. ಅವಾಗ ಪ್ರತಿಯೊಬ್ಬರ ಕಣ್ಣಿಗೂ ಕೂಡ ನಾನು ಕೆಟ್ಟವನಾಗೆ ಕಾಣಿಸ್ತೆ, ಪ್ರತಿಯೊಬ್ಬರ ಕಣ್ಣಿಗೂ ಕೂಡ ನಾನು ಒಬ್ಬ ಬೇರೆ ತರನೇ ಕಾಣಿಸ್ತೆ. ಆದ್ರೆ ಅವ್ರ ಕಣ್ಣು ನಾನು ಒಳ್ಳೆಯವನಾಗಿ ಗುರುತಿಸ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ನನಗೆ ಬ್ಯಾಕ್ ಗ್ರೌಂಡ್ ತಂದೆ ಇಲ್ಲ. ಅದೇ ರೀತಿನೇ ನಮ್ಮ ಬಾಸ್ಗೂ ಸಹ ಅವ್ರ ತಂದೆ ಇಲ್ದ್ರೆ ಎಷ್ಟು ಕಷ್ಟಪಟ್ಟು ಈ ಮಟ್ಟಕ್ಕೆ ಹೆಸರು ಮಾಡಿದಾರೆ ಅಂದ್ರೆ ಆ ಕಷ್ಟ, ಆ ನೋವು, ಆ ಸುಖ ಆ ಮನುಷ್ಯನ್ ಗೊತ್ತು. ಆ ನೋವಲ್ಲೂ ಕೂಡ ಆ ಮನುಷ್ಯ ಮೇಲೆ ಎತ್ತಿ ಇವತ್ತು ನಿಂತಿದಾರಲ್ಲ, ಅದಕ್ಕೆ ಸರ್ ತುಂಬಾ ಅಭಿಮಾನ. ಯಾಕಂದ್ರೆ ಬೆನ್ ತಟ್ಟವ್ರು ಯಾರು ಇರಲ್ಲ ಸರ್. ತಂದೆಯಲ್ಲಿ ಮಕ್ಳಿಗೆ ಲೈಫ್ ಅಲ್ಲಿ ಯಾರೇ ಆಗಿರ್ಬೋದು, ಯಾವ ಮಕ್ಳಿಗೆ ತಂದೆ ಇಲ್ಲ, ಆ ಮಕ್ಳಿಗೆ ಬೆನ್ ತಟ್ಟವ್ರೆ ಕಮ್ಮಿ ಸರ್.
ಅಂದ್ರೆ ಬೆನ್ ತಟ್ಟೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಯಾವ್ದೋ ಒಂದು ಸರಿ ದಾರಿನ ಹೇಳ್ಕೊಡೋರು ಇರಲ್ಲ ಅಂತ ಅಂತ
ಸರ್ ಹೌದು, ಈಗ ಒಂದು ಗುರು ಇರ್ಬೇಕು ಅಲ್ವಾ ಸರ್? ನಮ್ಮ ಹತ್ರ ಗುರಿ ಇದೆ, ಬಟ್ ಗುರಿಗೆ ಒಂದು ಗುರು ಇರ್ಬೇಕು, ಇಲ್ಲ ಗಾಡ್ ಫಾದರ್ ಇರ್ಬೇಕು. ಈಗ ಆ ಗಾಡ್ ಫಾದರ್ ಅಂದ್ರೆ ತಂದೆ, ತಂದೆನೂ ಇಲ್ಲ ಗುರುನೂ ಇಲ್ಲ. ಅಟ್ಲೀಸ್ಟ್ ಮಾರ್ಗದರ್ಶನ ತೋರಿಸಂತ ಯಾರಾದ್ರೂ ಒಬ್ಬ ವ್ಯಕ್ತಿ, ಏಯ್ ನೀನು ಈ ದಾರಿಲಿ ಹೋಗು, ನೀನು ಈ ದಾರಿಲಿ ಹೋದ್ರೆ ನೀನು ಉದ್ಧಾರ ಆಗ್ತೀಯಾ ಅಂತ ಹೇಳೋ ಒಬ್ರು ಇಲ್ಲ ಸರ್ ನಮ್ಗೆ. ಏನಕ್ಕೆ ಅಂದ್ರೆ ತಂದೆ ಇಲ್ಲ. ಇವ್ ಏನ್ ಬೆನಿಫಿಟ್ ಇದೆ ತಂದೆಯಲ್ಲಿ ಮಕ್ಳಿಂದ? ಏನು ಬೆನಿಫಿಟ್ ಇಲ್ಲ. ಹಂಗಾಗಿ ತಂದೆಯಲ್ಲಿ ಮಕ್ಳ ಹತ್ರ ಯಾರು ಕೂಡ ಹತ್ರಕ್ಕೂ ಬರಲ್ಲ ಸರ್. ಅವ್ರನ್ನ ಅವಮಾನ ಮಾಡೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಸರ್ ಅವ್ರಿಗೆ.
ಸರ್ ಆಕ್ಚುಲಿ ನೀವು ಹೇಳಿದ್ರಿ ನಾನು ಆಟೋ ಡ್ರೈವರ್ ಆಗಿ ಅಷ್ಟೇ ನೋಡ್ತಿದ್ದೀರಾ, ಬಟ್ ನಾನು ನಿಜವಾಗ್ಲೂ ಆಟೋ ಡ್ರೈವರ್ ಆಗಿರ್ಲಿಲ್ಲ.
ಹೌದು
ಸೊ ಈ ಇದಕ್ಕೆ ಒಂದು ಆಕಸ್ಮಿಕವಾಗಿ ಬಂದೆ, ಆಕ್ಸಿಡೆಂಟ್ ಅಲ್ಲಿ ಬಂದೆ ಅಂತ ಹೇಳಿದ್ರು
ಸರ್. ಇದು ಏನು ಅಂದ್ರೆ ಸರ್, ನಂದೇ ಆದಂತ ಒಂದ್ ಲೈಫ್ ಅಲ್ಲಿ ಒಂದು ಹೊಸ ಲೈಫ್ ಕಟ್ಕೊಂಡಿದೆ ಸರ್. ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ ಸರ್. ಎಲ್ಲ ಹೇಳ್ತಾರೆ ಸರ್, ನಾ ಸ್ಟ್ಯಾಂಡರ್ಡ್ ಲೋಕಲ್ ಆ ತರ ಈ ತರ ಎಲ್ಲ ಮಾತಾಡ್ತಾರೆ ಸರ್. ನಾನು ಕೂಡ ಹೈಫೈ ಹೋಟ್ಲಿಂದ ಹಿಡಿದು ಫುಟ್ಪಾತ್ ಹೋಟ್ಲು ಕೂಡ ನಾನು ನೋಡಿದೀನಿ ಸರ್. ಯಾಕಂದ್ರೆ ಎಲ್ಲ ಹೇಳ್ತಾರೆ, ನಾವು ಬರೀ ಆಟೋದಲ್ಲಿ ನೋಡಿದ ತಕ್ಷಣ ಏ ಇವ್ರು ಆಟೋ ಹಿಂಗೆ ಅಂತ ಬಿಡ್ತಾರೆ. ಹೈಫೈ ಲೈಫ್ ನೋಡಿ ಇವತ್ತು ಆಟೋ ಲೈಫು ನೋಡ್ತಾ ಇದೀನಿ ಸರ್. ಎರಡೂ ನೋಡಿದೀನಿ. ಎರಡೂ ವ್ಯತ್ಯಾಸ ಏನು ಅಂದ್ರೆ ಸರ್, ಇದ್ದಾಗ ಸಕ್ಕರೆ ಇದ್ದಾಗ ನೊಣ ಹೆಂಗ್ ಮುತ್ಕೊಳ್ಳುತ್ತೆ, ನಾನ್ ಚೆನ್ನಾಗಿದ್ದಾಗ ನನ್ ಜನ ಸುತ್ತಲೂ ಇದ್ರು ಸರ್. ಎಕ್ಸಾಂಪಲ್ ನನ್ನ ಮಗ, ಅವತ್ ನಾನ್ ಚೆನ್ನಾಗಿದ್ದಾಗ ನನ್ನ ಮಕ್ಕಳನ್ನ, ನನ್ನ ಮಗನ್ನ ಏನಂದ್ರು ಬಾಸ್ ಅಂತ ಕರೆಯೋರು, ಚಿಪ್ಪಾಸ್ ಅಂತ ಕರೆಯೋರು. ಅದೇ ನಾನು ಸಡನ್ ಆಗಿ ನನ್ನ ಬ್ಯಾಡ್ ಟೈಮ್ ಕೆಳಬಿದ್ದೆ ಸರ್, ಇಮ್ಮಿಡಿಯೇಟ್ಲಿ ನನ್ನ ಮಗನ್ನ ಮಚ್ಚ ಅನ್ನಕ್ ಸ್ಟಾರ್ಟ್ ಆಗ್ಬಿಟ್ರು ಸರ್. ಯಾಕಂದ್ರೆ ನಾನು ಅವತ್ತು ಹೇಳ್ದೆ, ಬಾಸ್ ಅಂತ ಕರಿಬೇಡ, ಹೆಸರಿಟ್ ಕರಿ ಅಂತ. ಕೆಳಗ್ ಬಿದ್ಮೇಲೆ ಮಚ್ಚ ಅಂತ ಕರಿಬೇಡ, ಹೆಸರಿಟ್ ಕರಿ ಅಂತ ಅವತ್ತು ಹೇಳ್ದೆ, ಇವತ್ತು ಹೇಳ್ದೆ. ಬಟ್ ನನ್ನ ಮಕ್ಕಳನ್ನ ನೋಡೋ ದೃಷ್ಟಿ ಅಲ್ಲೇ ನನ್ಗೆ ಗೊತ್ತಾಯ್ತು ಸರ್. ಯಾಕೆ ಅಂದ್ರೆ ಬೇರೆ ವಿಷಯ ಗೊತ್ತಾಯ್ತು, ಇದ್ದಾಗ ಹೆಂಗೆ ಇಲ್ದಿದ್ದಾಗ ಹೆಂಗೆ, ಆ ಪ್ರತಿ ಒಂದು ಕೂಡ ಅನುಭವ ನಂಗಾಗಿದೆ ಸರ್. ಮನುಷ್ಯನ ಹತ್ರ ಸರ್ ಏನಿದೆ ಇಲ್ಲ ಅನ್ನೋದಲ್ಲ ಸರ್. ಮನುಷ್ಯಂಗೆ ನೋ ಇವತ್ತು ಸಮಾಜಕ್ಕೆ ಹೆಂಗ್ ಗೊತ್ತಾ ಸರ್, ಬಂಡ್ಲು ಬಂಡ್ಲು ದುಡ್ಡು ಇಟ್ಟಿರ್ಬೇಕು, ಒಂದು ನಾಲ್ಕೈದು ಬಿಲ್ಡಿಂಗ್ ಇಟ್ಟಿರ್ಬೇಕು. ನೋಡಿ ಸರ್, ಅವತ್ತ ಸಮಾಜದಲ್ಲಿ ಆ ಮಕ್ಳಿಗೆ ಅವ್ನ್ಗೆ ಏನಿಲ್ಲ ಅಂದ್ರು ಅವನು ಸರ್, ಅವನ್ಗೆ ಹೆಂಗೆ ಅಂದ್ರೆ ಅವನ ವ್ಯಕ್ತಿತ್ವ ಬೇಡ, ಅವನ್ಗೆ ಸಮಾಜದಲ್ಲಿ ಒಳ್ಳೆ ಗೌರವ ಅನ್ನೋದು ಅವ್ನಿಗೆ ಏನು ಇದಿರಲ್ಲ, ದುಡ್ಡು ಒಂದಿದೆ ಅಷ್ಟೇ. ಬಟ್ ಅವನ ಹತ್ರ ಒಳ್ಳೆ ಗುಣ ಅನ್ನೋದು ಅವನ ಹತ್ರ ಏನು ಇರಲ್ಲ. ಅಂತವನು ಕೂಡ ಬೆಲೆ ಸರ್, ಒಳ್ಳೆ ಗುಣ ಇರೋ ಬಡವನ್ ಕೊಡಲ್ಲ ಸರ್. ಇವತ್ತು ಬಡವ್ರ ಮಕ್ಳು ಸರ್ ನಾವು.
ಸರ್. ಆಕ್ಚುಲಿ ನೀವು ಮುಂಚೆ ಏನೋ ಒಂದು ಕೆಲಸ ಮಾಡ್ತಾ ಇದ್ರ ಅಥವಾ ಏನ್ ಬಿಸ್ನೆಸ್ ಮಾಡ್ತಾ ಇದ್ರ?
ಸರ್ ನಾವು ಒಂದು ಓನ್ ಪ್ರೊಫೆಷನಲ್ ಒಂದಿದ್ವಿ ನಾವು ಕೂಡ ಸರ್. ಒಳ್ಳೆ ಸ್ಯಾಲ್ರಿ, ಒಳ್ಳೆ ಚೆನ್ನಾಗಿತ್ತು ಸರ್, ಲೈಫ್ ಒಳ್ಳೆ ಚೆನ್ನಾಗಿ ಲೀಡ್ ಆಗ್ತಿತ್ತು ಸರ್. ಇವತ್ತು ಇವತ್ತು ನಾನು ದಿನ ಸಾವಿರ ರೂಪಾಯಿ ನಾನು ದುಡಿತೀನಿ ಸರ್. ದಿನ ಸಾವಿರ ರೂಪಾಯಿ ದುಡಿಬೇಕಾದ್ರೆ ಅವತ್ತೊಂದು ದಿನ ದಿನಕ್ಕೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ದೆ ಸರ್.
ಓಕೆ, ಅಂದ್ರೆ ನಿಮ್ ಸಂಪಾದನೆ ಎಷ್ಟಿತ್ತು ಮಂತ್ಲಿ?
ದಿನಕ್ಕೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ದೆ ಸರ್. ಪರ್ ಮಂತ್ ನನಗೆ ಅವಾಗ ಮೂರರಿಂದ ಮೂರುವರೆ ಲಕ್ಷ ಇತ್ತು ಸರ್.
ಸೂಪರ್. ಈಗ ಆಕ್ಚುಲಿ ಇವಾಗ ಪಾಪ ಒಂದ್ ವರ್ಷ ಆದ್ರೂ ನೀವು ತಗೋತಾ ಇದ್ರ ಅಷ್ಟು ಅನ್ಸುತ್ತೆ.
ಹಾ ಸರ್, ನಾನು ಅದು ಅವತ್ತಿನ ದಿನ ಇದ್ದಿದ್ದ ರೀತಿಗೂ ಇವತ್ತಿರೋ ರೀತಿಗೂ ಸರ್ ಒಂದೇನಂದ್ರೆ ಖುಷಿ. ನಮ್ ಬಾಸ್ ಹೇಳಿದಾರೆ ಸರ್, ನೂರು ರೂಪಾಯಿ ಇದ್ದಾಗ ಇರೋ ರಾಜನ್ ತರ ಕೋಟಿಗಟ್ಲೆ ಇದ್ರು ಕೂಡ ನೆಮ್ಮದಿ ಇಲ್ಲ. ಸತ್ಯ ಸರ್. ಅವತ್ತು ಅಷ್ಟು ದುಡ್ಡಿತ್ತು, ಬಟ್ ಜನ ಇದ್ರು, ನೆಮ್ಮದಿ ಇರ್ಲಿಲ್ಲ. ಇವತ್ತು ನಾನು ಆಟೋ ಓಡಿಸೋರು ಸರ್, ಕಣ್ ತುಂಬಾ ನಿದ್ದೆ ಮಾಡ್ತೀನಿ, ಹೊಟ್ಟೆ ತುಂಬಾ ಮೂರ್ ಟೈಮ್ ಊಟ ಮಾಡ್ತೀನಿ. ಇದ್ರಲ್ಲಿರೋ ನೆಮ್ಮದಿ ಖುಷಿ ನೋಡಿ, ಯಾರೇ ಪ್ಯಾಸೆಂಜರ್ ಬಂದ್ರು ನಮ್ಮ ಹತ್ರ ಖುಷಿ ಖುಷಿಯಾಗಿ ಮಾತಾಡ್ತಾರೆ, ಅವ್ರ ಹತ್ರ ನೆಮ್ಮದಿಯಾಗಿ ಮಾತಾಡ್ಕೊಂಡಿದ್ದೀನಿ ಸರ್. ಇದಕ್ಕಿಂತ ಏನ್ ಬೇಕು ಸರ್?
ಓಕೆ, ಏನಾಯ್ತು ಸರ್ ಅಂತ ಅವಾಗ ಹೇಳಿದ್ರಿ, ನಾನು ದುಡ್ಡಿದ್ದಾಗ ನನ್ನ ಜೊತೆ ನೂರಾರು ಜನ ಇದ್ರು, ಸಾವಿರಾರು ಜನ
ಸರ್ ಅದೇನ್ ಗೊತ್ತಾ, ಹಿಂದೆಯಿಂದ ತುಂಬಾ ಕೆಲಸಗಳಾಗೋಯ್ತು ಸರ್ ನಮ್ಗೆ.
ಅಂತೂ ಬೇರೆಯವರ ಪಿತೂರಿಯಿಂದ ನೀವು ಇದನ್ನ ಕಳ್ಕೊಳ್ಳೋ ತರ ಆಯ್ತು.
ಖಂಡಿತ ಸರ್, ಖಂಡಿತ ಸರ್. ಇಲ್ಲಿ ನೋಡಿ ಸರ್, ನನ್ನ ಡ್ರೆಸ್ ಮ್ಯಾಚಿಂಗ್ ಕಾರ್ ಇದು ನೋಡಿ ಸರ್, ನನ್ನ ಡ್ರೆಸ್ ಮ್ಯಾಚಿಂಗ್ ಕಾರ್ಗಳು ಇವೆಲ್ಲ.
ಅಂದ್ರೆ ನಿಮ್ಮ ಡ್ರೆಸ್ಗಳಿಗೆ ತಕ್ಕನ, ಅದು ಮೀನ್ಸ್ ಕಾರಿಗೆ ತಕ್ಕನ ಡ್ರೆಸ್ನ ಹಾಕೋತಾ ಇದ್ರಿ.
ಹೌದು ಸರ್.
ಓಕೆ,
ಇಲ್ಲಿ ನೋಡಿ, ನಂದು ಇನೋವಾ ಸಹ ಕೂಡ ಇತ್ತು ನೋಡಿ, Innova with mag sir.
ಹ್ಮ್ Total ಎಷ್ಟು ಕಾರ್ ಇತ್ತು ನಿಮ್ಮದು?
ಸರ್ ಟೋಟಲ್ ನಾನೊಂದು ಎಂಟೊಂಬತ್ತು ಕಾರ್ ತಂದಿದ್ದೀನಿ ಸರ್.
ಅಷ್ಟು ನೀವೇ ಓಡಿಸ್ತಾ ಇದ್ರಾ?
ಎಲ್ಲ ಮನೆ ಮುಂದೆ ಇರೋದು ಸರ್. ಡ್ರೆಸ್ ಮ್ಯಾಚಿಂಗ್ ಅಲ್ಲಿ ಕಾರ್ ಎತ್ಕೊಂಡು ಹೋಗ್ತೀವಿ ಸರ್. ಆ ತರ ಶೋಕಿ ಮಾಡಿದೀನಿ ಸರ್. ಆದ್ರೆ ಏನೇ ಮಾಡಿದ್ರು ಸಹ ಸರ್, ಇವತ್ತು ಆಟೋದಲ್ಲಿರೋ ಮಜಾ ಅದ್ರಲ್ಲಿಲ್ಲ ಸರ್.
ಎಷ್ಟು? ಏಳು ಎಂಟು ಕಾರು. ಸೊ ಅಂದ್ರೆ ನಿಮ್ಮ ವೈಫ್ ಅಂದ್ರೆ ಅವಾಗ ಮದ್ವೆ ಆಗಿತ್ತು ನಿಮ್ದೆಲ್ಲ?
ಹಾ ಸರ್, ಆಯ್ತು.
ಮದ್ವೆ ಆಗಿತ್ತು. ಸೊ ಇವಾಗ ಏನಂತಾರೆ ನಿಮ್ಮ ವೈಫ್? ಯಾಕಂದ್ರೆ ಆ ತರ ನಿಮ್ಮನ್ನ ಆ ಸ್ಥಿತಿಲಿ ನೋಡಿ ನಿಮ್ಗೊಂದು ಹೆಣ್ಣು ಕೊಟ್ಟಿರ್ತಾರೆ ಅಥವಾ ನಿಮ್ಮನ್ನ ಮದ್ವೆ ಆಗಿರ್ತಾರೆ.
ಇಲ್ಲ ಸರ್, ನಾನು ಬಡವನಾಗಿದ್ದಾಗೆ ನಾನು ಮದುವೆ ಆಗಿದ್ದು.
ಹಾ,
ಆ
ಓ, ಆಮೇಲೆ ಶ್ರೀಮಂತರಾಗಿದ್ದು ನೀವು. ಓಕೆ
ಅಂದ್ರೆ ಶ್ರೀಮಂತ ಅಂದ್ರೆ ಆ ತರ ಏನಲ್ಲ, ಒಂದು ಫ್ಯಾಮಿಲಿ ಲೀಡ್ ಮಾಡ್ಕೊಂಡು ಹೋಗೋಷ್ಟು ಏನ್ ಬೇಕೋ ಅಷ್ಟಿತ್ತು ಸರ್. ಬಟ್ ದೇವ್ರು ಚೆನ್ನಾಗ್ ಕೊಟ್ಟಿದೆ ಸರ್, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಸರ್. ಆಡ್ಕೊಳ್ಳೋರ್ ಮುಂದೆ ನಾನು ಹೆಂಗಿರ್ಬೇಕು ಅನ್ನೋದಕ್ಕೆ ಉತ್ತರ ಕೊಟ್ಟಿದ್ದೀನಿ ಸರ್. ಆದ್ರೆ ಹಂಗಿರಕ್ಕೂ ಗೊತ್ತು, ಹಿಂಗಿರಕ್ಕೂ ಗೊತ್ತು ಸರ್. ನಾನು ಹೈಫೈಗೂ ರೆಡಿ, ಲೋಕಲ್ಗೂ ರೆಡಿ. ನಮ್ಮ ಬಾಸ್ ಹೇಳ್ತಾರಲ್ಲ ಸರ್, ಮಾಸ್ಕು ಕ್ಲಾಸ್ಕು ಎರಡಕ್ಕೂ ನಾವು ರೆಡಿ ಅಂತ. ಅದೇ ರೀತಿ ನಾವು ಕಾರ್ ಓಡ್ಸಕ್ಕೂ ರೆಡಿ, ಆಟೋ ಓಡ್ಸಕ್ಕೂ ರೆಡಿ ಸರ್.
ಓಕೆ, ಯಾಕೆ ನಿಮ್ಮ ಅನುಭವ ತುಂಬಾ ದೊಡ್ಡದು. ಆಕ್ಚುಲಿ ನಾನು ಅನ್ಕೋತಾ ಇದ್ದೆ ಯಾವಾಗ್ಲೂ ಯಾಕಪ್ಪ ಇಷ್ಟು ರೋಷ ಬರುತ್ತೆ ದರ್ಶನ್ ಅವ್ರ ಬಗ್ಗೆ ಮಾತಾಡ್ಬೇಕಾರೆ ಅಂತ ಅಂತ.
ಸರ್ ಇನ್ನೊಂದ್ ಏನ್ ಗೊತ್ತಾ ಸರ್, ತಂದೆ ಇಲ್ದ್ರ ಮಕ್ಕಳನ್ನ ತುಳಿಯೋ ನನ್ನ ಮಕ್ಕಳೇ ಜಾಸ್ತಿ ಸರ್. ನನಗ್ ತಂದೆ ಇಲ್ಲ ಸರ್. ನಮ್ಮನ್ನ ನಡು ಬೀದಿನಲ್ಲಿ ಬಿಟ್ಟಿದ್ದಾರೆ ಸರ್. ನಮ್ಮನ್ ಸರ್ ನಮ್ಮನ್ನ ಹೆಂಗ್ ಮಾಡಿದಾರೆ ಅಂದ್ರೆ ಏನ, ನಮ್ಮ ತಾಯಿನೂ ಸಹ ಇಬ್ರು ಮಕ್ಳು ನಾವು. ಅದರಲ್ಲಿ ನಮ್ಮ ತಾಯಿನ, ಏ ನಮ್ಮ ಅಪ್ಪ ಸತ್ತಿದ ತಕ್ಷಣ, ಏ ನೀನು ಮನೆ ಬಿಟ್ಟೋಗು, ಆಸಿಡ್ ಹಾಕ್ತೀನಿ, ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ನಿನ್ ಮಕ್ಕಳನ್ನ ಕರ್ಕೊಂಡು ಊರ್ ಬಿಟ್ಟೋಗು ಸರ್. ನಾನಾ ರೀತಿ ಎದುರಿಸಿದ್ರೆ ಇವತ್ತು ಅಂತ ಸಣ್ಣ ವಯಸ್ಸಲ್ಲೇನೆ ಸರ್ ನಾನು ನಮ್ಮ ಅಣ್ಣ ಇಬ್ರು ಎದುರಿಸ್ ನಿಂತಿದೀವಿ ಸರ್. ಯಾಕಂದ್ರೆ ನಾವು ಉತ್ತರ ಕೊಡ್ಬೇಕು ಸರ್, ಯಾಕಂದ್ರೆ ನಾವು ಬದುಕ್ಬೇಕು. ಆ ಬದುಕೋದಕ್ಕೆ ನಾವು ಎದುರು ನಿಂತಾಗ ಸರ್ ದೊಡ್ಡವ್ರು ಅನ್ನಿಸ್ಕೊಂಡವ್ರು ಅವತ್ತು ಸುಮ್ನಾದ್ರು ಸರ್. ನಾವು ತಿರುಗಿ ಬೀಳಿಲ್ಲ ಅಂದ್ರೆ ನಮ್ಮನ್ನು ಓಡಿಸ್ಬಿಟ್ಟಿರೋರು ಸರ್. ಇವತ್ತು ಅವ್ರ ಕಣ್ಣು ಇವತ್ತು ಈ ಕ್ಷಣಕ್ಕೂ ಸಹ ನಾವು ಕೆಟ್ಟವರು ಸರ್. ಅದಕ್ಕೆ ಲೈಫ್ ಟೈಮ್ ಒಳ್ಳೆ ಅನ್ನಿಸ್ಕೊಳಕ್ಕಂತೂ ಆಗಲ್ಲ. ನಾವು ಹೆಂಗಿದ್ರು ಕೆಟ್ಟವರು. ನೀವು ನಾವು ಚ ಚೆನ್ನಾಗಿದ್ರು ಆಡ್ಕತ್ತೀರಾ, ಚೆನ್ನಾಗಿಲ್ಲ ಅಂದ್ರೂ ಆಡ್ಕತ್ತೀರಾ, ಹೆಂಗಿದ್ರು ನಮ್ಮನ್ನ ತುಳಿಯಕ್ಕೆ ಅಂತ ನೀವ್ ನಿಂತಿದ್ದೀರಾ. ನಿಮ್ ಮುಂದೆ ನಾವ್ ಹೆಂಗ್ ಬೇಕಾದ್ರೂ ಇರೋ ಕಡೆ ನೀವೇನ್ ಅನ್ಕತ್ತೀರ ನಾವ್ ಅದಕ್ಕೆ ಸೀಮಿತ
ನಿಮ್ಮ ಅಣ್ಣ ಏನ್ ಕೆಲಸ ಮಾಡ್ತಾರೆ ಇವಾಗ?
ಸರ್ ಅವರು ಅವರು ಡ್ರೈವರ್ ಸರ್, ಕಾರ್ ಓಡಿಸಿದ್ರು, ಬಟ್ ಅದು ರೀಸೆಂಟ್ ಆಗಿ ಡೆತ್ ಆದ್ರು ಸರ್.
ನಿಮ್ಮ ಅಣ್ಣನ?
ಹೌದು ಸರ್.
ಎಷ್ಟು ವರ್ಷ ಆಯ್ತು ಸ್ವಂತ ಅಣ್ಣ?
ಸ್ವಂತ ಅಣ್ಣ ಸರ್. ಹಾರ್ಟ್ ಅಟ್ಯಾಕ್ ಆಯ್ತು ಸರ್. ಹಾರ್ಟ್ ಅಟ್ಯಾಕ್ ಮಲಗಿದಂಗೆನೆ ಸರ್.
ಅವ್ರ ಅವ್ರಿಗೆ ಎಷ್ಟು ವರ್ಷ ಆಯ್ತು?
ಈಗ ಒಂದು ಟೆನ್ ಮಂತ್ಸ್ ಆಯ್ತು ಸರ್. ಅದ್ರ ನೋವು ಇವತ್ತಿಗೂ ತಡೆಯಕ್ಕಾಗ್ತಿಲ್ಲ ಸರ್. ಒಂದೇನಂದ್ರೆ ಅದನ್ನು ಸಹ ಹೆಂಗ್ ಇದ್ ಮಾಡ್ಬಿಟ್ರು ಅಂದ್ರೆ ಸರ್, ನಮ್ಮ ಸುತ್ತಮುತ್ತ ಇರೋ ಜನ ಆ ಸರ್ ಹೆಂಗೆ ನಮ್ ಲೈಫ್ ಹೆಂಗೆ ಅಂದ್ರೆ, ಸಣ್ಣ ವಯಸ್ಸಲ್ಲಿ ಸರ್ ತಂದೆ ಕಳ್ಕೊಂಡು ತುಂಬಾ ಕಷ್ಟ ಪಟ್ಬಿಟ್ಟಿ ಸರ್. ಅಷ್ಟು ಕಷ್ಟ, ತಿನ್ನಕ್ಕೂ ಸಹ ಇರಲಿಲ್ಲ. ಆ ತಂದೆ ಕಳ್ಕೊಂಡಾಗ ಯಾವ ನನ್ನ ಮಗನು ಬಂದು ನೀವ್ ಹೆಂಗಿದ್ದೀರಾ, ತಿಂದಿದ್ದೀರಾ, ಬಿಟ್ಟಿದ್ದೀರಾ, ನಿಮ್ ಕಷ್ಟ ಏನು, ನಿಮ್ ಸುಖ ಏನು, ಅಟ್ಲೀಸ್ಟ್ ನಾವು ಓದೋ ಮಕ್ಳಿಗೆ ಸರ್ ಎಂತವ್ರಿಗಾದ್ರೂ ಒಂದ್ ಕನಿಕರ ಇರುತ್ತೆ ಸರ್. ಒಂದು ಪೆನ್ಸಿಲ್ ಆದ್ರೂ ಕೊಡಿಸ್ತಾರೆ ಸರ್. ನಮ್ಗೆ ಅದನ್ನು ಕೊಡಿಸ್ತಿಲ್ಲ ಸರ್ ಯಾರೂನು. ಅಷ್ಟು ಅವಮಾನ ಮಾಡಿ ನಮ್ಮನ್ನ ದೂರ ಇಟ್ಟಿದ್ರು ಸರ್. ಬರೋರು ಸರ್, ನಮ್ಮಪ್ಪ ಸತ್ತಿರೋ ಮನೆಯಲ್ಲಿ ನಮ್ಮಪ್ಪನ ಬಟ್ಟೆ ಎತ್ಕೊಂಡಾಗ ಹಾಕೊಂಡ್ರು ಸರ್. ನಮ್ಮ ಮನೆಯಲ್ಲಿ ಏನಿತ್ತು ರೇಷನ್ ನಮ್ಮಪ್ಪ ಸತ್ತಿದ್ದ ದಿನ ಅದನ್ನು ಕೂಡ ಎತ್ಕೊಂಡೋದ್ರು ಸರ್. ನಮ್ಮ ಮನೆ ಫುಲ್ ಖಾಲಿ ಮಾಡ್ಬಿಟ್ರು ಸರ್. ಅಂದ್ರೆ ನಮ್ಮಪ್ಪ ಇರೋ ಗಂಟ ಅಷ್ಟೇ ಬೆಲೆ, ನಮ್ಮಪ್ಪ ಇಲ್ಲ ಅಂದ ತಕ್ಷಣ ಕಂಪ್ಲೀಟ್ ಆಗಿ ಎಲ್ಲ ಚೇಂಜ್ ಆಗ್ಬಿಟ್ರು ಸರ್.
ನಿಮ್ ತಂದೆ ಏನ್ ಮಾಡ್ತಾ ಇದ್ರು? ಅವರು ಅವರು ಅನುಕೂಲವಾಗಿದ್ರ ಹೇಗಿದ್ರು?
ಸರ್ ಇಲ್ಲ ಸರ್, ಅವತ್ತು ಹಿಂದಿನ ಕಾಲ ನಿಮ್ಗೆ ಗೊತ್ತಲ್ಲ ಸರ್, ಒಂದು ನಾರ್ಮಲ್ ಮಿಡಲ್ ಕ್ಲಾಸ್ ಲೈಫ್ ಏನಿತ್ತು ಅದು ನಡೀತಿತ್ತು ಸರ್. ಪ್ರತಿಯೊಬ್ರು ಇದೇ ಶ್ರೀನಗರದಲ್ಲಿ ಪ್ರತಿಯೊಬ್ರು ನೆನ್ಸ್ಕೊತಾರೆ. ಅಲ್ಲಿ ಹೋದಾಗೆಲ್ಲ ಈ ಇಂಥವ್ರ ಮಗ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಸರ್, ಆ ಹೆಸರನ್ನ ಕೆಡಿಸ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾ ಇವತ್ತಿಗೂ ಅದೇ ರೀತಿ ಒಳ್ಳೆ ಮಕ್ಳ ಬದುಕ್ತಾ ಇದೀವಿ. ಯಾವನೇನಾದ್ರೂ ಅನ್ಕೊಳ್ಳಿ, ನಮ್ ಬಗ್ಗೆ ಕೆಟ್ಟದಾದ್ರೂ ಮಾತಾಡ್ಕೊಳ್ಳಿ, ಒಳ್ಳೇದಾದ್ರೂ ಮಾತಾಡಿ, ನಾವಿರೋದು ಹಿಂಗೆ. ನಮ್ಮ ಅಪ್ಪನ ಹೆಸರು ನಾವು ಕೆಡ್ಸಿಲ್ಲ ಸರ್. ಎಲ್ಲೋ ಒಂದ್ ಕಳ್ತನ ಮಾಡ್ಲಿಲ್ಲ, ಒಂದ್ ಕೊಲೆ ಮಾಡ್ಲಿಲ್ಲ, ಒಂದ್ ದರೋಡೆ ಮಾಡ್ಲಿಲ್ಲ, ಇನ್ನೊಬ್ಬರ ಕಡೆ ತೂಚಿ ಅನ್ನಿಸ್ಕೊಳ್ಳೋ ಮಟ್ಟಕ್ಕೆ ಬದುಕಿಲ್ಲ. ಸ್ವಾಭಿಮಾನದಲ್ಲಿ ಬದುಕಿದೀವಿ, ಇವತ್ತಿಗೂ ಉತ್ತರ ಕೊಡ್ತಾ ಇದೀವಿ.